Hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ಇಂಗ್ಲೀಷ್ ವಾಕ್ಯಗಳನ್ನು ಕಲಿತಾ ಇದ್ದೀವಿ. ಕಳೆದ ಎರಡು ವಿಡಿಯೋಗಳಲ್ಲಿ ದಿನನಿತ್ಯ ಬಳಸುವಂತಹ ನಾಲ್ಕುನೂರು ಸೆಂಟೆನ್ಸ್ಗಳನ್ನು ಕಲ್ತಿದ್ದೀವಿ. ಆ ವಿಡಿಯೋಗಳನ್ನು ಇನ್ನೂ ನೋಡಿಲ್ಲ ಅಂದರೆ ಆ ವಿಡಿಯೋಗಳನ್ನು ಸಹ ನೋಡಿ, ಹಾಗೆ ನೋಟ್ಸ್ ಮಾಡಿಟ್ಟುಕೊಂಡ್ರೆ ನಿಮ್ಮ ಕಮ್ಯುನಿಕೇಷನ್ ಸ್ಕಿಲ್ ಇಂಪ್ರೂವ್ ಆಗುತ್ತದೆ. ಸುಲಭವಾಗಿ ಇಂಗ್ಲೀಷ್ ಕಲಿಯಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಸನ್ನು ಲೈಕ್ ಮಾಡಿ. ಈ ಎಲ್ಲ ಸೆಂಟೆನ್ಸ್ಗಳ ಪಿ ಡಿ ಎಫ್ ನಿಮಗೆ ಬೇಕಾಗಿದ್ದರೆ ಪಿ ಡಿ ಎಫ್ ಎಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಪಿ ಡಿ ಎಫ್ ಕಳಿಸಿಕೊಡ್ತೇನೆ. So without wasting any time, let's start the video. Already ನಾಲ್ಕುನೂರು ಸೆಂಟೆನ್ಸ್ಗಳನ್ನು ಮುಗಿಸಿದ್ದೀವಿ, ಆದರೆ ಇನ್ನೊಮ್ಮೆ ರಿವೈಂಡ್ ಆಗಿ ನೋಡೋಣ. Let's start. ಇತರರಿಗೆ ಸಹಾಯ ಮಾಡಿ, Help others. ಇದನ್ನು ಇಂಗ್ಲೀಷ್ನಲ್ಲಿ Help others ಎಂದು ಹೇಳಬೇಕು. ಎಂತಹ ಅಜ್ಞಾನ, How stupid. ಎದ್ದೇಳು, Wake up. ಸಿದ್ಧವಾಗು, Get ready. ನಿಂದಿಸಬೇಡಿ, Don't abuse. Next sentence, ನೀನು ತಪ್ಪು ಅಥವಾ ನಿಂದೇ ತಪ್ಪು ಅಥವಾ ನಿನ್ನ ತಪ್ಪು ಅಂದರೂ ಸರಿಯಾಗಿರುತ್ತೆ. ಇದನ್ನು ಇಂಗ್ಲೀಷ್ನಲ್ಲಿ You are wrong, you are wrong ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೀನಲ್ಲ, Not you. ಹೋಲಿ ಬಿಡು ಅಥವಾ ಹೋಗಲಿ ಬಿಡು, Get rid of, get rid of ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಚೆನ್ನಾಗಿ ಮಾಡಿದ್ದೀಯ, Well done. Well done ಅಂತ ಕನ್ನಡದಲ್ಲಿ ಹೇಳಬೇಕಂದ್ರೆ ಚೆನ್ನಾಗಿ ಮಾಡಿದೀಯ ಎಂದು ಹೇಳಬೇಕು. ಯಾರಿಗೆ ಗೊತ್ತು, Who knows, who knows. ಅದ್ಭುತವಾಗಿದೆ ಅಂದರೆ ವಂಡರ್ಫುಲ್. ಹಕ್ಕಿಗಳು ಹಾಡುತ್ತವೆ, Birds sing, birds sing. ಒಳಗೆ ಬಾ, Come on in, come on in ಎಂದು ಹೇಳಬೇಕು. ಖಂಡಿತವಾಗಿ, ಡೆಫಿನೆಟ್ಲಿ. ಹೊಸದನ್ನು ಸೇರಿಸಲಾಗಿದೆ, New one added, new one added ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಬೆಂಕಿ ಸುಡುತ್ತದೆ, ಬೆಂಕಿ ಸುಡುತ್ತದೆ. ಇದನ್ನು ಇಂಗ್ಲೀಷ್ನಲ್ಲಿ Fire burns, fire burns ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನನ್ನು ಅನುಸರಿಸು. ಇದನ್ನು ಇಂಗ್ಲೀಷ್ನಲ್ಲಿ Follow him ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನನಗೆ ಈಜು ಬರುತ್ತದೆ. I can swim. ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಇದನ್ನು ಇಂಗ್ಲೀಷ್ನಲ್ಲಿ I love you ಎಂದು ಹೇಳಬೇಕು. ನಾನು ಪ್ರಯತ್ನಿಸುತ್ತೇನೆ. I will try. Next sentence, ನಾನು ಬರುತ್ತಿದ್ದೇನೆ. I am coming. ನೋಡಿ, ಇವೆಲ್ಲ ದಿನನಿತ್ಯ ಬಳಸುವ ವಾಕ್ಯಗಳಾಗಿವೆ. ಇನ್ನು ಮುಂದೆ ಹಲವಾರು ವಾಕ್ಯಗಳು ಬರುತ್ತವೆ. ನೆಕ್ಸ್ಟ್ ಸೆಂಟೆನ್ಸ್, ನನಗೆ ಹಸಿವಾಗಿದೆ. I am hungry. ಅವನನ್ನು ಒಳಗೆ ಬಿಡಿ. Let him in. Let him in. ನನ್ನನ್ನು ಹೊರಗೆ ಬಿಡಿ. Let me out. Let me out ಎಂದು ಹೇಳಬೇಕು. ಈ ಎಲ್ಲ ಸೆಂಟೆನ್ಸ್ಗಳ ಪಿ ಡಿ ಎಫ್ ಬೇಕಾದರೆ ಕಮೆಂಟ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಎಂದು ಕಮೆಂಟ್ ಮಾಡಿ. ನೆಕ್ಸ್ಟ್ ಸೆಂಟೆನ್ಸ್, ದಯವಿಟ್ಟು ಆನ್ಲೈನಲ್ಲಿ ಇರಿ. ಇದನ್ನು ಇಂಗ್ಲೀಷ್ನಲ್ಲಿ please be online. Please be online ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನನಗೆ ಅದು ವಾಪಸ್ ಬೇಕು ಅಥವಾ ನಾವು ಯಾರಿಗಾದರೂ ಅದು ನಮಗೆ ವಾಪಸ್ಸಾಗಿ ಕೊಡು, ರಿಟರ್ನ್ ಆಗಿ ಕೊಡು ಅಂತ ಕೇಳ್ತೀವಲ್ವ, ಸೊ ಅದನ್ನು ಇಂಗ್ಲೀಷ್ನಲ್ಲಿ I want it back. I want it back ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನನಗೆ ನಾಟಕ ಇಷ್ಟ ಇಲ್ಲ. I don't like drama. I don't like drama ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಎಷ್ಟು ದೂರ? How far. ಸುಮ್ಮನಿರು. Be quiet. Be quiet ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಸರಿಯಾಗಿ ಕುಳಿತುಕೊಳ್ಳಿ. Sit properly. Sit properly ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೇರವಾಗಿ ಕುಳಿತುಕೊಳ್ಳಿ. ಇದನ್ನು ಇಂಗ್ಲೀಷ್ನಲ್ಲಿ ಸಿಟ್ ಸ್ಟ್ರೇಟ್ ಎಂದು ಹೇಳಬೇಕು. ಇದನ್ನು ಇಂಗ್ಲೀಷ್ನಲ್ಲಿ ಸಿಟ್ ಸ್ಟ್ರೇಟ್ ಎಂದು ಹೇಳಬೇಕು. ಕುರ್ಚಿಗಳನ್ನು ಸರಿಯಾಗಿ ಜೋಡಿಸಿ. Arrange the chairs properly. Arrange the chairs properly ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಗಲಾಟೆ ಮಾಡಬೇಡಿ ಅಥವಾ ಶಬ್ದ ಮಾಡಬೇಡಿ. ಇದನ್ನು ಇಂಗ್ಲೀಷ್ನಲ್ಲಿ don't make a noise. Don't make a noise ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೀರನ್ನು ವ್ಯರ್ಥ ಮಾಡಬೇಡಿ. Don't waste water. Don't waste the water ಎಂದು ಹೇಳಬೇಕು. ನೀರು ಅಮೂಲ್ಯವಾಗಿದೆ. Water is precious. Water is precious ಎಂದು ಹೇಳಬೇಕು. ನೀರನ್ನು ಉಳಿಸಿ.
Save the water. Save the water. ಇಲ್ಲಿ ಅಲ್ಲಿ ಓಡಬೇಡ. Don't run here and there. Don't run here and there ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ಅದನ್ನು ಮಾಡಬೇಕಾಗಿತ್ತು. I should have done that. I should have done that ಎಂದು ಹೇಳಬೇಕು. ನಾನು ಅವನಿಗೆ ಸಹಾಯ ಮಾಡಬೇಕಿತ್ತು. I should have helped him. I should have helped him ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ಅವನ ಜೊತೆ ಹೋಗಬೇಕಾಗಿತ್ತು. ಇದನ್ನು ಇಂಗ್ಲೀಷ್ನಲ್ಲಿ I should have gone with him ಅಂತ ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ನಿಮ್ಮ ಸಲಹೆ ಕೇಳಬೇಕಾಗಿತ್ತು. ಇದನ್ನು ಇಂಗ್ಲೀಷ್ನಲ್ಲಿ I should have listened to your advice. I should have listened to your advice ಎಂದು ಹೇಳಬೇಕು. ನೋಡಿ ಫ್ರೆಂಡ್ಸ್, ಈ ಎಲ್ಲ ಸೆಂಟೆನ್ಸ್ಗಳನ್ನು ನೀವು ಒಂದು ನೋಟ್ಬುಕ್ಕಲ್ಲೇ ಬರ್ಕೊಳ್ಳಿ ಅಥವಾ ನಮ್ಮ ಪಿ ಡಿ ಎಫ್ ತಗೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿದರೆ ಮಾತ್ರ ಅರ್ಥ ಆಗುತ್ತೆ. ನೆಕ್ಸ್ಟ್ ಸೆಂಟೆನ್ಸ್, ನಾನು ಎಷ್ಟು ಸಮಯದಿಂದ ನಿನಗೆ ಕರೆ ಮಾಡುತ್ತಿದ್ದೇನೆ? ಇದನ್ನು ಇಂಗ್ಲೀಷ್ನಲ್ಲಿ how long have I been calling you. How long have I been calling you ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನು ಎಷ್ಟು ಸಮಯದಿಂದ ನಿನಗಾಗಿ ಕಾಯುತ್ತಿದ್ದಾನೆ? ಇದನ್ನು ಇಂಗ್ಲೀಷ್ನಲ್ಲಿ how long has he been waiting for you. How long has he been waiting for you ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನು ಬಂದು ಎಷ್ಟು ಹೊತ್ತಾಯಿತು? How long has it been since came. How long has it been since he came. Next sentence, ಅವರು ಬಂದು ಎಷ್ಟು ಹೊತ್ತಾಯಿತು? How long has it been since they came. How long has it been since they came ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೋವು ಈಗ ಹೋಯಿತು. The pain is gone now. The pain is gone now ಎಂದು ಹೇಳಬೇಕು. ನಾನು ಯಾವಾಗ ಹಾಜರಾಗಬೇಕು? ಇದನ್ನು ಇಂಗ್ಲೀಷ್ನಲ್ಲಿ when do I need to be present. When do I need to be present ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ಅವನನ್ನು ತಕ್ಷಣ ಇಲ್ಲಿಗೆ ಕರೆತರುತ್ತೇನೆ. ಇದನ್ನು ಇಂಗ್ಲೀಷ್ನಲ್ಲಿ I will bring him here immediately. I will bring him here immediately ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನು ಬಹುತೇಕ ತಪ್ಪು ಮಾಡುತ್ತಿದ್ದಾನೆ. He is nearly making a mistake. He is nearly making a mistake ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನು ಸುಮ್ಮನೆ ನಿಂತುಕೊಂಡಿದ್ದಾನೆ.
He is standing quietly. He is standing quietly ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನು ಜಾಣತನದಿಂದ ವರ್ತಿಸುತ್ತಿದ್ದಾನೆ. He behaves wisely. He behaves wisely ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಇದು ದುಬಾರಿ ಪುಸ್ತಕ. This is a costly book. This is a costly book ಎಂದು ಹೇಳಬೇಕು.
ನೆಕ್ಸ್ಟ್ ಸೆಂಟೆನ್ಸ್, ನಾನು ಆಫೀಸ್ಗೆ ಹೋಗುತ್ತೇನೆ. I go to office. Office ನನ್ನ ಮನೆ ಹತ್ತಿರದಲ್ಲಿದೆ. Office is near my home. ನಾನು ಆಫೀಸ್ನಲ್ಲಿ ಕೆಲಸ ಮಾಡುತ್ತೇನೆ. I work in an office. I work in an office. ನನ್ನ ಆಫೀಸ್ ಬೆಳಗ್ಗೆ ಒಂಬತ್ತು ಗಂಟೆಗೆ ಪ್ರಾರಂಭವಾಗುತ್ತದೆ. My office starts at nine A M. Office ಸ್ವಚ್ಛವಾಗಿದೆ. The office is clean. The office is clean.
ಅವನು ತಾಳ್ಮೆ ಕಳೆದುಕೊಂಡಿದ್ದಾನೆ. He has lost his patience. He has lost his patience ಎಂದು ಇಂಗ್ಲೀಷ್ನಲ್ಲಿ ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ಅಲ್ಲಿಗೆ ತಪ್ಪದೇ ಬರುತ್ತೇನೆ. I will definitely come there. I will definitely come there ಎಂದು ಇಂಗ್ಲೀಷ್ನಲ್ಲಿ ಹೇಳಬೇಕು. ಅವನು ನನ್ನನ್ನು ಪದೇ ಪದೇ ಅಲ್ಲಿಗೆ ಕರೆಯುತ್ತಾನೆ. He keeps calling me there again and again. He keeps calling me there again and again ಎಂದು ಇಂಗ್ಲೀಷ್ನಲ್ಲಿ ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಕಾವ್ಯ ದಿನಾಲು ಪುಸ್ತಕ ಓದುತ್ತಾಳೆ. Kavya reads books every day. Kavya reads books every day ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನು ಖಂಡಿತವಾಗಿಯೂ ನಿನ್ನ ಹಣವನ್ನು ಮರಳಿ ಕೊಡುತ್ತಾನೆ. He will definitely return your money. He will definitely return your money ಎಂದು ಇಂಗ್ಲೀಷ್ನಲ್ಲಿ ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಅವನು ಖಂಡಿತವಾಗಿಯೂ ತಿರುಗಿ ಬರುತ್ತಾನೆ. ಅವನು ಖಂಡಿತವಾಗಿಯೂ ತಿರುಗಿ ಬರುತ್ತಾನೆ. ಇದನ್ನು ಇಂಗ್ಲೀಷ್ನಲ್ಲಿ He will surely come back. He will surely come back ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೀನು ತಕ್ಷಣ ಮನೆಗೆ ಹೋಗು. You should go home immediately. You should go home immediately ಎಂದು ಹೇಳಬೇಕು. ನೀನು ಆ ಕೆಲಸವನ್ನು ಜಾಗ್ರತೆಯಿಂದ ಮಾಡು. Do that work carefully. Do that work carefully ಎಂದು ಹೇಳಬೇಕು. ಅವನು ನಿನ್ನನ್ನು ವಿಶೇಷವಾಗಿ ಆಹ್ವಾನಿಸಿದ್ದಾನೆ. ಇದನ್ನು ಇಂಗ್ಲೀಷ್ನಲ್ಲಿ He has specially invited you. He has specially invited you. ಅವಳು ತುಂಬ ಮೆಲ್ಲಗೆ ನಡೆಯುತ್ತಾಳೆ. ಇದನ್ನು ಇಂಗ್ಲೀಷ್ನಲ್ಲಿ She walks very slowly. She walks very slowly ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ನಿನ್ನನ್ನು ಪ್ರತಿದಿನ ಅಲ್ಲಿ ನೋಡುತ್ತೇನೆ. I see you there every day. I see you there every day ಎಂದು ಹೇಳಬೇಕು. ಈ ಬಾರಿ ನಿನ್ನನ್ನು ಕ್ಷಮಿಸುತ್ತೇನೆ. I forgive you this time. I forgive you this time ಎಂದು ಇಂಗ್ಲೀಷ್ನಲ್ಲಿ ಹೇಳಬೇಕು. ನಾನು ಬೆಂಗಳೂರಿಗೆ ಯಾವತ್ತೂ ಹೋಗಿಲ್ಲ. ಇದನ್ನು ಇಂಗ್ಲೀಷ್ನಲ್ಲಿ I have never been to Bengaluru. I have never been to Bengaluru ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೀವು ಯಾವಾಗಲಾದರೂ ಬೆಂಗಳೂರಿಗೆ ಹೋಗಿದ್ದೀರಾ? Have you ever been to Bengaluru? Have you ever been to Bengaluru ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನನಗೆ ನಿಮ್ಮ ಸಹಾನುಭೂತಿ ಬೇಕಾಗಿಲ್ಲ. I don't want your sympathy. I don't want your sympathy ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೀನು ಯಾರು? Who are you? ನೀವು ಕಲಿಯುವಿರಿ. You will learn. Next sentence, ಜೀವನವು ಅನಿರೀಕ್ಷಿತವಾಗಿದೆ. Life is unpredictable. Life is unpredictable ಎಂದು ಹೇಳಬೇಕು. ನೀವು ಏನು ಮಾಡುತ್ತಿದ್ದೀರಿ? ಇದನ್ನು ಇಂಗ್ಲೀಷ್ನಲ್ಲಿ What the hell are you doing? What the hell are you doing ಎಂದು ಕೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನೀನು ಎಲ್ಲಿ ಹೋಗುತ್ತೀಯ? Where are you going? Where are you going? ನಾನು ಮುಗಿಸಿದೆ ಅಷ್ಟೇ. I am done, that's it. I am done, that's it. ಏನಾದರೂ ಸಹಾಯ ಬೇಕಾ? Do you need any help? Do you need any help ಎಂದು ಕೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಿನ್ನ ಸಮಯ ವ್ಯರ್ಥ ಮಾಡಬೇಡ. Don't waste your time. Don't waste your time ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಸ್ವಲ್ಪ ತಾಳ್ಮೆ ಇಡು. ಇದನ್ನು ಇಂಗ್ಲೀಷ್ನಲ್ಲಿ Have some patience. Have some patience ಎಂದು ಹೇಳಬೇಕು. ನನಗೆ ತುಂಬ ಕೆಲಸ ಇದೆ. I have lot of work. I have a lot of work ಎಂದು ಹೇಳಬೇಕು. ಈತ ಯಾರು ಗೊತ್ತಾ? Do you know who he is? Do you know who he is ಎಂದು ಇಂಗ್ಲೀಷ್ನಲ್ಲಿ ಅನ್ನಬೇಕು. ನೆಕ್ಸ್ಟ್ ಸೆಂಟೆನ್ಸ್, ಇಂದು ಮಳೆ ಬರುವಂತೆ ಕಾಣುತ್ತಿದೆ. It looks like it will rain today ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ಈಗ ಬಟ್ಟೆಯನ್ನು ಮಡಿಸುತ್ತಿದ್ದೇನೆ ಅಥವಾ ಮಡಿಚುತ್ತಿದ್ದೇನೆ. I am folding the clothes now. I am folding the clothes now ಎಂದು ಹೇಳಬೇಕು. ನಾನು ನಿಮಗಾಗಿ ಕಾಯುತ್ತಿದ್ದೆ. I have been waiting for you. I have been waiting for you. Next sentence, ಅಲ್ಲಿ ಹೋಗಬೇಡ. Don't go there. Don't go there ಎಂದು ಹೇಳಬೇಕು. ದಯವಿಟ್ಟು ಬಾಗಿಲು ಮುಚ್ಚು. ಇದನ್ನು ಇಂಗ್ಲೀಷ್ನಲ್ಲಿ Please close the door ಎಂದು ಹೇಳಬೇಕು. ನೀವು ಸರಿಯಾದ ಸಮಯಕ್ಕೆ ಬರಬೇಕು. You should come on time. You should come on time ಎಂದು ಹೇಳಬೇಕು. ನಾನು ಒಂದು ಹೊಸ ಪುಸ್ತಕ ಓದುತ್ತಿದ್ದೇನೆ. I am reading a new book. I am reading a new book ಎಂದು ಇಂಗ್ಲೀಷ್ನಲ್ಲಿ ಹೇಳಬೇಕು. Next sentence, T V off ಮಾಡು. Turn off the T V. Turn off the T V ಎಂದು ಹೇಳಬೇಕು. ನನಗೆ ಪಾನೀಯವನ್ನು ಕೊಡು. Give me a drink. Give me a drink ಎಂದು ಹೇಳಬೇಕು. ನಿಮಗೆ ಇವೆಲ್ಲ ಬೇಕಾ? Do you want all of these? Do you want all of these ಎಂದು ಹೇಳಬೇಕು. ನಿಮ್ಮ ಹೋಟೆಲ್ನಲ್ಲಿ ಕಾಫಿ ಹೇಗಿತ್ತು? How was the coffee at your hotel? How was the coffee at your hotel? ನಾಳೆ ಸಿನಿಮಾಗೆ ಹೋಗೋಣ. Let's go to the cinema tomorrow. Let's go to the cinema tomorrow. ನಾನು ನಿನ್ನ ಮೆಸೇಜ್ ನೋಡಿಲ್ಲ. I didn't see your message. I didn't see your message. Next sentence, ನಾನು ತಕ್ಷಣ ನಿಮಗೆ ಕರೆ ಮಾಡುತ್ತೇನೆ. I will call you immediately. I will call you immediately. ಸ್ವಲ್ಪ ನೀರು ಕುಡಿ. ಇದನ್ನು ಇಂಗ್ಲೀಷ್ನಲ್ಲಿ Drink some water ಎಂದು ಹೇಳಬೇಕು. ದಯವಿಟ್ಟು ನಿಮ್ಮ ಕೊಳಕು ಬಟ್ಟೆಗಳನ್ನು ಬದಲಾಯಿಸಿ. ಇದನ್ನು ಇಂಗ್ಲೀಷ್ನಲ್ಲಿ Please change your dirty clothes. Please change your dirty clothes ಎಂದು ಹೇಳಬೇಕು. ನೀನು ನಾಳೆ ಬೆಳಗ್ಗೆ ಬೇಗನೆ ಎದ್ದೇಳಬೇಕು. You must wake up early tomorrow morning. You must wake up early tomorrow morning ಎಂದು ಹೇಳಬೇಕು. ನೆಕ್ಸ್ಟ್ ಸೆಂಟೆನ್ಸ್, ನಾನು ಇನ್ನೂ ಊಟ ಮಾಡಿಲ್ಲ. I haven't eaten yet. ನೀನು ಬಹಳ ಚೆನ್ನಾಗಿ ಮಾತನಾಡುತ್ತೀಯ. You speak very well. ನನ್ನನ್ನು ದಯವಿಟ್ಟು ಕ್ಷಮಿಸು ಅಥವಾ ದಯವಿಟ್ಟು ನನ್ನನ್ನು ಕ್ಷಮಿಸು. Please forgive me. Please forgive me ಎಂದು ಹೇಳಬೇಕು. ನಾನು ನಿನ್ನ ಸಹಾಯಕ್ಕೆ ಬರುವೆ. I will come to help you. I will come to help you ಎಂದು ಹೇಳಬೇಕು.
Hey guys, thank you so much for watching this video. ಇದೇ ರೀತಿಯಾಗಿ ಸುಲಭವಾಗಿ ಇಂಗ್ಲೀಷ್ ಕಲಿಯಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನು ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡಿ. ಪಿ ಡಿ ಎಫ್ಗೋಸ್ಕರ ಕಮೆಂಟ್ ಬಾಕ್ಸ್ನಲ್ಲಿ ಪಿ ಡಿ ಎಫ್ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.